ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಇವನಲ್ಲದೆ ಅನ್ಯಥಾ ಜಗತ್ತಿನಲ್ಲಿ ಮತ್ತೆ ಬೇರೆ ಯಾವುದೂ ಇಲ್ಲ. ನನ್ನ ಜೀವಿತಾವಧಿಯಲ್ಲಿ ಕೊನೆಗಾದರೂ ಈ ವಿಶ್ವರೂಪವನ್ನು ನಾನು ಕಾಣುತ್ತಿರುವಂತಹ ಭಾಗ್ಯ ನನ್ನ ಬಾರಿಗೆ ಬಂದೊದಗಿತ್ತಲ್ಲ. ಓ ಸ್ವಾಮಿ, ಇದೋ ನಿನ್ನ ವೈರಿ ನಾನಲ್ಲ, ನಿನ್ನ ಭಕ್ತನೇ ನಾನಾಗಿದ್ದೇನೆ. ನನ್ನ ದೇವರು ನೀನಾಗಿದ್ದಿ. ನಾನು ಮಾಡಿದ ಶತ ಅಪರಾಧಗಳನ್ನು ಮನ್ನಿಸಿ ತಿದ್ದಿ ನಿನ್ನ ಭಕ್ತನಾದಂಥ ದಶಕಂಠನನ್ನು ಉದ್ಧರಿಸು. ಜಯ ಜಯ ಜಯ.
ಸಾಕು, ಈವರೆಗೆ ನೀನು ಗಳಿಸಿದ ಛಲ, ಕೀರ್ತಿ, ಅದನ್ನು ನಿಯಂತ್ರಿಸು. ಯುದ್ಧವೇ ಬದ್ಧ, ನನ್ನ ಮಾತೇ ಸಿದ್ಧ ಎಂಬುದಾಗಿ ವಿರೋಧಿಗಳೊಡನೆ ಕಾದಾಡುತ್ತಾ ಬಂದವ, ಸಂಪತ್ತು ಜೊತೆಯಲ್ಲಿ ಕೀರ್ತಿಯನ್ನು ಗಳಿಸಿದವ. ಈ ಹೊತ್ತಿಗೆ ನೀನು ಮಾಡಿದ ಒಂದು ಅಧರ್ಮ ಕ್ರಿಯೆ ಎಂದರೆ ಸ್ತ್ರೀ ಅಪಹರಣ. ನನ್ನ ಮಡದಿಯಾದ ಸೀತೆಯನ್ನು ನೀನು ಅಪಹರಿಸಿ ತಂದಿದ್ದೀಯ. ಜ್ಞಾನೋದಯವಾಗಿದೆ ನಿನಗೆ. ನನಗೆ ಶರಣು ಬಾ, ಮಡದಿ ಸೀತೆಯನ್ನು ಒಪ್ಪಿಸು.
ಅಲ್ಲವೇ, ಏನಿದು ನಿನ್ನ ಕಪಟವೋ ಮೋಡಿಯೋ ಮಾತವೋ ಮಾರಣವೋ ಅರ್ಥವಾಗುವುದಿಲ್ಲ. ನನ್ನ ವೈರಿಯಾಗಿದ್ದವ ನೀನು ತತ್ಕ್ಷಣವೇ ನನ್ನ ದೇವನಾಗಿ ನನಗೆ ಕಾಣಿಸುತ್ತಾ ಇದ್ದಿ. ಈಗ ಮತ್ತೊಮ್ಮೆ ಈಕ್ಷಿಸಿದರೆ ಮೊದಲಿನಂತೆ ನನ್ನ ವೈರಿಯಾಗಿದ್ದೆ ನೀನು. ಏನು ಹೇಳಿದ್ದು ನೀನು? ಜಾನಕಿಯನ್ನು ಮರಳಿ ನಿನಗೆ ಒಪ್ಪಿಸಬೇಕೇ? ಸಪ್ತ ಶರದಿಯ ನೀರು ಬತ್ತಿ ಹೋದರು, ಅಂಬರವೇ ಕುಸಿದು ಧರೆಗೆ ಉರುಳಿದರು.
ಹಾ
ಮರಳಿ ಜಾನಕಿಯನ್ನು ನಿನಗೆ ನಾನು ಕೊಡಲಾರೆ. ಎರಡೇಳು ಹದಿನಾಲ್ಕು ಲೋಕದ ಒಡೆತನ ನನಗುಂಟು. ಅದಲ್ಲದೆ ಗಿರಿಜಾವಲ್ಲಭನ ಕಿಂಕರ ನಾನಾಗಿದ್ದೇನೆ. ಆದ್ದರಿಂದಲಾಗಿ ನಿನಗೆ ಸೀತೆಯನ್ನು ಕೊಡಲಾರೆ, ಕೊಡಲಾರೆ, ಕೊಡಲಾರೆ.
ಹೇಳ್ತೀಯ?
ಶರಣ ವಿಭೀಷಣ, ನೀನು ವಿವೇಕಿ ಇದ್ದೀಯ, ಆದುದರಿಂದಲೇ ನಿನಗೆ ಮತ್ತೊಮ್ಮೆ ಹೇಳುತ್ತಾ ಇದ್ದೇನೆ.
ಪ್ರಭು, ಏನು?
ನೋಡಿದೀಯ, ಅವಿವೇಕತನದಿಂದ ಬುದ್ಧಿಶೂನ್ಯನಂತೆ ವರ್ತಿಸುತ್ತಾ ಇದ್ದಾನೆ.
ಹ
ನನ್ನನ್ನು ಯಾರು ಎಂದು ಅರಿತು ಒಮ್ಮೆ ಶರಣಾದ ಆ ದಶಕಂಠ ಸೀತೆಯನ್ನು ಒಪ್ಪಿಸುವುದಿಲ್ಲ, ನಾನು ಯುದ್ಧವನ್ನೇ ಮಾಡುತ್ತೇನೆ ಅಂತ ಹೇಳುತ್ತಾ ಇದ್ದಾನೆ.
ಹ
ನಿನ್ನ ಅಣ್ಣನಾಗಿ ಅವನನ್ನು ಉಳಿಸಬೇಕೋ ದುಷ್ಟನೆಂದು ವಧಿಸಬೇಕೋ ಎಂಬುದೇ ಅರ್ಥವಾಗುವುದಿಲ್ಲ.
ಪ್ರಭು, ಯೋಚನೆಯನ್ನು ಬಿಡು. ಸಕಲರಿಗೂ ಕಂಟಕ ಪ್ರಯಾಣ ಆದಂತಹ ನನ್ನ ಅಣ್ಣನನ್ನು ವಧಿಸುವುದೇ ಲೇಸು, ವಧಿಸುವುದು.
ಹೌದೇ? ಮುಖಾಮುಖಿಯಾಗಿ ಕಾಯುವುದಕ್ಕೆ ಸಿದ್ಧವಾಗಿದ್ದೇನೆ. ಕಾರ್ಮುಖವನ್ನು ಸಿಂಜಿನಿಗೆ ಜೋಡಿಸಿದ್ದೇನೆ. ರಾವಣ, ಯುದ್ಧಕ್ಕೆ ಧೈರ್ಯ ಉಂಟು ಎಂದಾದರೆ ರಾವಣ ಬಾಣವನ್ನು ಎದುರಿಸು. ವಿಭೀಷಣ,
ಪ್ರಭು,
ಸಮಸ್ಯೆ ಮತ್ತೆ ಮತ್ತೆ ಹುಟ್ಟುತ್ತಲೇ ಇದೆ.
ಹ್ಮ್
ಎಷ್ಟು ಬಾಣ ಪ್ರಯೋಗ ಮಾಡಿದರು ಇವ ಸಾಯುವುದೇ ಇಲ್ಲವಲ್ಲ.
ಹ್ಮ್ ಹ
ಬಿದ್ದ ತಲೆ ಬಿಟ್ಟು ಬೇರೆ ಚಿಗುರುತ್ತಾ ಇದೆ, ಅಕ್ಷಯವಾಗುತ್ತಾ ಇದೆ ಶಿರಸ್ಸು.
ಹ್ಮ್
ಯಾಕೆ ಹೀಗಾಗುತ್ತಾ ಇದೆ? ಏನಿವರ ಕಾರಣ?
ಪ್ರಭು, ತಲೆ ಚಿಗುರುವುದಕ್ಕೆ ಬಲವಾದ ಕಾರಣ ಇದೆ. ಶಿವನ ಕುರಿತು ತಪಸ್ಸನ್ನು ಆಚರಿಸಿದಂತಹ ಈತ ಶಿವ ಪ್ರತ್ಯಕ್ಷವಾಗದೇ ಇದ್ದ ಕಾರಣ ಕುಪಿತಗೊಂಡು ತನ್ನ ಒಂದೊಂದೇ ತಲೆಯನ್ನು ಅಗ್ನಿಕುಂಡಕ್ಕೆ ಸಮರ್ಪಿಸಿದ.
ಹ,
ಪ್ರತ್ಯಕ್ಷಗೊಂಡಂತಹ ಶಿವ ನಿನ್ನ ತಲೆ ಕತ್ತರಿಸಿದಷ್ಟು ಚಿಗುರಲಿ ಎನ್ನುವ ಹಾಗೆ ವರವನ್ನ ನೀಡಿದ್ದಾನೆ.
ಶಿವಾನುಗ್ರಹ ಆಗಿದೆ.
ನಿಜ.
ಮತ್ತೆ ಹೇಗೆ ಇವರನ್ನು ಕೊಲ್ಲಲಿ?
ಶಾಪವೂ ಇದೆ.
ಯಾರದ್ದು?
ಹಾಗಂತ ಕೈಲಾಸದಲ್ಲಿ ನಂದೀಶ ಎದುರಾದಂತಹ ಸಂದರ್ಭ ನಂದೀಶನ ಎದೆಗೆ ಜಂಬೂಬಲವನ್ನ ಎಸೆದು ಆತನನ್ನು ಭಂಗಗೊಳಿಸಿದ. ಆದ್ದರಿಂದ ಕುಪಿತಗೊಂಡಂತಹ ನಂದೀಶ ನಿನ್ನ ಎದೆಗೆ ಬಾಣ ಬಿಟ್ಟಾಗ ನಿನಗೆ ಮರಣ ಎನ್ನುವ ಹಾಗೆ ಶಾಪವನ್ನು ನೀಡಿದ್ದಾರೆ. ಆದ್ದರಿಂದ ತಡ ಮಾಡುವುದಲ್ಲ ಪ್ರಭು, ಎದೆಗೆ ಬಾಣ ಬಿಡು, ಎದೆಗೆ ಬಾಣ.
ವೈಷ್ಣವಾಸ್ತ್ರ.
ವಿಭೀಷಣ ಸ್ವಾಮಿ, ಸೌಮಿತ್ರಿ, ದುಷ್ಟನ ಅಂತ್ಯವಾಯಿತು, ನಮಗೆ ಸುಖಾಂತ್ಯವಾಯಿತು ಎಂಬುದಕ್ಕಾಗಿ ಅಲ್ವೇ ಶುಭವೃಷ್ಟಿಯಾಗುವುದು.
ಅಣ್ಣದೇವ,
ದೇವತೆಗಳೆಲ್ಲ ನಮಗೆ ಸಹಾಯವನ್ನು ಮಾಡಿದ್ದಾರೆ.
ಹ್ಮ್
ವಾನರ ರೂಪದಿಂದ ಹುಟ್ಟಿಕೊಂಡಂತ ಅವರು ದೈತ್ಯರ ವಧೆಗೆ ಸಹಕಾರಿಗಳಾಗಿದ್ದಾರೆ.
ಹ ಹ್ಮ್
ದೇವತೆಗಳು ಸಂತುಷ್ಟರಾಗಿದ್ದಾರೆ ಅಂತ ಅಲ್ಲಿಗೆ ಲೋಕ ಕಲ್ಯಾಣ ಆಯಿತು ಅಂತ ಅರ್ಥ.
ಹೌದು.
ವಿಭೀಷಣನಿಗೆ ಕೊಟ್ಟ ವಚನದ ಹಾಗೆ ಲಂಕಾ ಪಟ್ಟಣವು ವಿಭೀಷಣನಿಗೆ ಆಯಿತು.
ಸಂತೋಷ.
ಪಟ್ಟಾಭಿಷೇಕ ಮುಕ್ತಾಯವಾಯಿತು.
ಹ್ಮ್
ನೋಡಿದೀಯಾ, ಜಾನಕಿ ಅಗ್ನಿಯನ್ನು ಪ್ರವೇಶ ಮಾಡಿ ನಾನು ಪರಿಶುದ್ಧಳು ಎಂಬುದನ್ನು ತೋರಿಸಿಕೊಟ್ಟಿದ್ದಾಳೆ.
ಹ್ಮ್ ಹ
ಬೇಡ ಎಂದು ನಾನು ಸುಮ್ಮನಿರುವಾಗ ದೇವತೆಗಳ ಪಂಕ್ತಿಯಲ್ಲಿದ್ದಂತಹ ನಮ್ಮಪ್ಪ ದಶರಥ ಚಕ್ರವರ್ತಿಯೇ ಹೇಳಿದ್ದಾರೆ, ಅವಳು ಸೌಭಾಗ್ಯವತಿ ಪತಿವ್ರತೆ, ಸ್ವೀಕರಿಸು ರಾಮ ಎಂಬುದು. ಆದುದರಿಂದ ನಿಮ್ಮೆಲ್ಲರ ಆಗ್ರಹಕ್ಕೆ ಸೀತೆಯನ್ನು ಒಳಗೊಂಡು ಹನುಮಂತನನ್ನು ಮೊದಲೇ ಕಳುಹಿಸಿಕೊಟ್ಟಿದ್ದೇವೆ ಅಯೋಧ್ಯೆಗೆ.
ನಿಜ.
ನಂದಿ ಗ್ರಾಮದಲ್ಲಿ ಸಹೋದರ ಭರತ ಈ ದಿನ ಅಣ್ಣನನ್ನು ಕಾಣದಿದ್ರೆ ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂದು ಅಂದು ವಚನ ಕೊಟ್ಟಿದ್ದಾನೆ.
ಹ ಹ್ಮ್
ಆ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಬೇಡ ಎಂದು ಮೊದಲೇ ಕಳುಹಿಸಿಕೊಟ್ಟಿದ್ದೇನೆ.
ಹ್ಮ್
ಹೋದ ತಕ್ಷಣವೇ ಪಟ್ಟಾಭಿಷೇಕದ ವ್ಯವಸ್ಥೆ ಆಯಿತು. ಸಾಕೇತವೇ ಸಂಭ್ರಮದಿಂದ ಕುಣಿಯುತ್ತಾ ಇದೆ.
ಹೌದು.
ಇನ್ನು ಮುಂದೆ ರಾಮರಾಜ್ಯವಾಗಿ ಮೆರೆಯಲಿ ಎಂದು ಪ್ರಜಾವರ್ಗದವರೆಲ್ಲ ಸಂತೋಷದಿಂದ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಮುಂದೆ ಪುಣ್ಯಪ್ರದವಾದಂತಹ ಈ ಕಥಾನಕ ಆಗಿ ಹೋದ ಕತೆ ಅಂಧಕ ಮೋಕ್ಷ, ಮತ್ತೆ ಕುಂಭ ನಿಕುಂಭರ ಕಾಳಗ, ಕುಂಭಕರ್ಣ ವಧೆ, ರಾವಣ ವಧೆ.
ಹ್ಮ್
ಈ ಚರಿತಾಮೃತವನ್ನು ಶ್ರದ್ಧೆಯಿಂದ ಬೆಳಗಿನವರೆಗೆ ನೋಡಿದಂತಹ ಅಭಿಮಾನಿಗಳಿಗೆ, ದೇವಿಯ ಭಕ್ತರಿಗೆ, ಆಡಿದ ಹಾಡಿದ ನಮಗೆ ಶ್ರೀದೇವಿ ದುರ್ಗಾ ಪರಮೇಶ್ವರಿ ಅಮ್ಮನವರು ಆಯುಷ್ಯ, ಆರೋಗ್ಯ, ಭಾಗ್ಯ, ಸಂಪತ್ತನ್ನು ಸದಾಕಾಲ ಅನುಗ್ರಹಿಸುತ್ತಾ ಮುನ್ನಡೆಸಲಿ ಎಂದು ಪ್ರಾರ್ಥಿಸಿ ಪುಣ್ಯಕಥೆಗೆ ಮಂಗಳವನ್ನು ಹಾಡೋಣ.
ಭದ್ರಂ.
ಶೋಭಾನೆ.